ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾನು ಹೊಸ ಹೊಸ ವಿಡಿಯೋಸ್ನ ಅಪ್ಲೋಡ್ ಮಾಡಿದಾಗ ನೀವೇ ಮೊದಲು ನೋಡಿ.
ನಮಸ್ಕಾರ ವೀಕ್ಷಕರೇ, ಪ್ರತಿಯೊಬ್ಬ ಭಾರತೀಯ ಜನತೆಗೂ Note Ban ಬಗ್ಗೆ ತಿಳಿದೇ ಇದೆ. 2016ರಲ್ಲಿ PM Narendra ಮೋದಿಯವರು ನೋಟ್ಗಳನ್ನ ಬ್ಯಾನ್ ಮಾಡಿದ್ರು. 500 ಮತ್ತು 1000 ರೂಪಾಯಿಗಳ ನೋಟ್ಗಳನ್ನ ಬ್ಯಾನ್ ಮಾಡಿ ಅದನ್ನ ಇಷ್ಟು ದಿನದವರೆಗೆ ನೀವು ಬ್ಯಾಂಕನ್ನ ತಲುಪಿಸಿ ಅಂತಲೂ ಸಹ ಹೇಳಿದರು. ಆದರೆ ಹಲವಾರು ಮಂದಿ ತಮ್ಮಲ್ಲಿ ಇನ್ನೂ ಹಲವಾರು 500 ಮತ್ತು 1000 ರೂಪಾಯಿ ನೋಟುಗಳನ್ನು ತಮ್ಮಲ್ಲೇ ಉಳಿಸ್ಕೊಂಡಿದ್ದಾರೆ. ಆ ಬಗ್ಗೆ ಹಲವಾರು ಚರ್ಚೆಗಳು ಇನ್ನೂ ನಡೀತಾನೆ ಇದೆ. ಹಲವಾರು ಮಂದಿ ಬಳಿ ಇರ್ತಕ್ಕಂಥ 500 ಮತ್ತು 1000 ರೂಪಾಯಿ ನೋಟನ್ನ ಮತ್ತೆ ಗೌರ್ಮೆಂಟ್ ಪಡ್ಕೊಳ್ಳುತ್ತಾ ಅನ್ನೋದು ಯಕ್ಷ ಪ್ರಶ್ನೆಯಾಗಿ ಉಳಿದೇ ಇದೆ. ಇದ್ರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕೂ ಮುನ್ನ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Note Ban ಆದ ನಂತರ ಗೌರ್ಮೆಂಟು ಹೊಸ ಹೊಸ ರೀತಿಯ ನೋಟ್ಗಳನ್ನು ಚಲಾವಣೆಗೆ ತಂದಿದೆ. ಅದರಲ್ಲೂ 50 ರೂಪಾಯಿ, 200 ರೂಪಾಯಿ ನೋಟ್ಗಳಂತೂ ನೋಡಲು ಬಹಳಷ್ಟು ಡಿಫ್ರೆಂಟ್ ಆಗಿದೆ ಅಂತಲೇ ಹೇಳ್ಬೋದು. ಅದಾದ ನಂತರ ಮೋದಿ ಅವರು ಅಂದ್ಕೊಂಡಿದ್ರು ಈಗ ನಕಲಿ ನೋಟುಗಳು ಕಮ್ಮಿ ಆಗ್ಬೋದು ಅಂತ. ಆದರೆ ಈಗ ಒಂದು ಹೊಸ ಸುದ್ದಿ ಬಂದಿದೆ, ಅದು BREAKING NEWS ಅಂತಾನೆ ಹೇಳ್ಬೋದು. ಯಾಕೆ ಅಂತ ಅಂದರೆ ಈಗ ಮಾರುಕಟ್ಟೆಯಲ್ಲಿ 50 ರೂಪಾಯಿಯ ನಕಲಿ ನೋಟುಗಳು ಬಹಳ ಹೆಚ್ಚಾಗಿ ಕಾಣಿಸಿಗ್ತಾ ಇದೆ ಅಂತ ಒಂದು ಮಾಹಿತಿ ಬಂದಿದೆ. ಆದರೆ ಇನ್ನು ಆ 50 ರೂಪಾಯಿ ನೋಟುಗಳು ಬ್ಯಾಂಕನ್ನ ತಲುಪಿಲ್ಲ, ಆದರೆ ಜನಗಳ ಬಳಿ ತಲುಪಿದೆ ಅನ್ನೋದು ಮಾಹಿತಿ. ಅದಕ್ಕೋಸ್ಕರ ನೀವು ಯಾವುದೇ ಕಾರಣಕ್ಕೆ 50 ರೂಪಾಯಿ ನೋಟನ್ನ ಪಡ್ಕೋಬೇಕಾದ್ರೂ ಬಹಳ ಎಚ್ಚರಿಕೆಯಿಂದ ನೋಡಿ 50 ರೂಪಾಯಿ ನೋಟನ್ನ ಪಡೆದುಕೊಳ್ಳಿ. ಈ ಹೊಸ ನೋಟಲ್ಲಿ ಹಲವಾರು ರೀತಿಯ ಡಿಫ್ರೆಂಟ್ ಡಿಫ್ರೆಂಟ್ ಚೇಂಜಸ್ ಇರೋದ್ರಿಂದ ನೋಡಿ ಹೊಸ ನೋಟನ್ನ ಪಡೆದುಕೊಳ್ಳಿ ಅಂತಲೇ ಹೇಳ್ಬೋದು. ಹಾಗೆ ಯಾವಾಗಲೂ ನೀವು ಚೇಂಜ್ ತಗೋಬೇಕಾದ್ರೂ ಬಹಳ ಎಚ್ಚರಿಕೆಯಿಂದ ನೋಡಿ ನಿಮ್ಮ ಹಣವನ್ನ ತೆಗೆದುಕೊಳ್ಳಿ. ಎರಡನೇ ವಿಚಾರ ಏನಪ್ಪಾ ಅಂತ ಅಂದರೆ, ಹಲವಾರು ಜನ ತಮ್ಮ ಸ್ನೇಹಿತರಿಗೋಸ್ಕರ ಅಥವಾ ತಮ್ಮ ಸಂಬಂಧಿಕರಿಗೋಸ್ಕರ ಅವ್ರ ಬ್ಯಾಂಕಲ್ಲಿ ಲೋನ್ ತಗೋಬೇಕಾದ್ರೆ ಶ್ಯೂರಿಟಿಗಾಗಿ ಸೈನ್ ಮಾಡಿಬಿಡ್ತಾರೆ. ಆದರೆ ನೀವು ಆ ತಪ್ಪನ್ನ ಯಾವುದೇ ಕಾರಣಕ್ಕೂ ಮಾಡೋದಕ್ಕೆ ಹೋಗಬೇಡಿ. ಯಾಕೆ ಅಂತ ಅಂದರೆ ನಿಮಗೆ ಗೊತ್ತಿರೋರ್ಗೋಸ್ಕರ ಸುಮ್ಮನೆ ಅವ್ರ ಕಷ್ಟ ತಪ್ಪಲಿ ಅಂತ ನೀವು ಅವ್ರಿಗೆ ಶ್ಯೂರಿಟಿ ಹಾಕಿದ್ರೆ ಅವ್ರ ಹಣ ಕಟ್ಟಲಿಲ್ಲ ಅಂತಂದರೆ ನೀವು ಬ್ಯಾಂಕ್ ಅವ್ರು ಬಂದು ನಿಮ್ಮ ಮನೆಯನ್ನ ಜಪ್ತಿ ಮಾಡಿ ನಿಮ್ಮ ಆಸ್ತಿಗಳನ್ನ ಮುಟ್ಗೋಲು ಹಾಕೊಂತಾರೆ. ಆದ್ರಿಂದ ನೀವು ಯಾವುದೇ ಕಾರಣಕ್ಕೂ ಶ್ಯೂರಿಟಿ ಹಾಕೋದಕ್ಕೂ ಮುನ್ನ 1000 ಸಲ ಯೋಚನೆ ಮಾಡಿ. ಅವ್ರಿಗೆ ಆ ಲೋನ್ ಕಟ್ಟೋ ಕೆಪಾಸಿಟಿ ಇದೆ ಅನ್ಸಿದ್ರೆ ಮಾತ್ರನೇ ನೀವು ಅವ್ರಿಗೆ ಶ್ಯೂರಿಟಿ ಹಾಕಿ ಅಂತ ಹೇಳ್ತೀವಿ. ಆದ್ರಿಂದ ಯಾವುದೇ ಕಾರಣಕ್ಕೂ ಸೈನ್ ಹಾಕೋ ಮುನ್ನ ಬಹಳಷ್ಟು ಎಚ್ಚರಿಕೆಯಿಂದ ಯೋಚನೆ ಮಾಡಿ ಶ್ಯೂರಿಟಿಗೆ ಸೈನ್ ಹಾಕಿ. ಇನ್ನು ಮುಖ್ಯ ವಿಚಾರಕ್ಕೆ ಬರೋಣ. ಅದೇನಂತ ಅಂತ ಅಂದ್ರೆ 500 ಮತ್ತೆ 1000 ರೂಪಾಯಿಯ ಹಳೆ ನೋಟುಗಳು. ಈ ಹಳೆ ನೋಟುಗಳನ್ನ ಗೌರ್ಮೆಂಟು ತಮ್ಮ ಬಳಿ ಈಸ್ಕೊಳ್ಳುತ್ತೆ. ತಮ್ಮ ಬಳಿ ಜನರ ಬಳಿ ಇರ್ತಕ್ಕಂಥ ಹಳೆ ನೋಟುಗಳನ್ನ ಇವಾಗೂ ಸಹ ಗೌರ್ಮೆಂಟ್ ವಾಪಸ್ ತಗೊಳ್ಳುತ್ತೆ ಅಂತ ಹಲವಾರು ಊಹಾಪೋಹಗಳು ಮತ್ತೆ ಸುದ್ದಿಗಳು ಬರ್ತಾ ಇದೆ. ಆದ್ರೆ ಅದು ಶುದ್ಧ ಸುಳ್ಳು. ಹೌದು ವೀಕ್ಷಕರೇ, ಗೌರ್ಮೆಂಟು ಯಾವುದೇ ರೀತಿಯಿಂದಲೂ ಹಳೆ ನೋಟುಗಳನ್ನ ಅಂದ್ರೆ ಬ್ಯಾನ್ ಆಗಿರ್ತಕ್ಕಂಥ 500 ರೂಪಾಯಿ ಮತ್ತು 1000 ರೂಪಾಯಿ ನೋಟುಗಳನ್ನು ಪಡೆದುಕೊಳ್ಳಲ್ಲ. ಗೌರ್ಮೆಂಟು ಆಗಲೇ ತಮ್ಮ ಕಾಯ್ದೆಯಲ್ಲಿ ಹೇಳಿದೆ, ನಾವು ಯಾವುದೇ ಕಾರಣಕ್ಕಾಗಲಿ ಮತ್ತೆ 500 ರೂಪಾಯಿ ಮತ್ತು 1000 ರೂಪಾಯಿ ನೋಟುಗಳನ್ನು ಹಿಂಪಡೆಯಲ್ಲ. ನಾವು ಆಗಲೇ Note Ban ಮಾಡಿದ್ದಾಗಲೇ ಹೇಳಿದ್ದರಿಂದ ಆ ದಿನಗಳೊಳಗೆ ನೀವು ಎಕ್ಸ್ಚೇಂಜ್ ಮಾಡ್ಕೋಬೇಕಾಗಿತ್ತು. ಆದರೆ ಹಲವಾರು ಜನ ಆ ರೀತಿ ಮಾಡದೆ ತಮ್ಮಲ್ಲೇ ಹಣನ ಉಳಿಸಿಟ್ಕೊಂಡಿದ್ದಾರೆ. ಆದ್ರಿಂದ ಆ ಹಣವನ್ನು ಯಾವುದೇ ಕಾರಣಕ್ಕೂ ವಾಪಸ್ ತಗೊಳ್ಳಲ್ಲ. ನಿಮ್ಮ ಹತ್ರ ಏನಾದರೂ ಈ ರೀತಿ 500 ರೂಪಾಯಿ ಮತ್ತು 1000 ರೂಪಾಯಿ ನೋಟಿದ್ದರೆ ಅದು ವೇಸ್ಟ್ ಅಂತಲೇ ಅರ್ಥ. ಇದೇ ರೀತಿಯ ಹೆಚ್ಚು ಹೆಚ್ಚು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ಗಳಿಗಾಗಿ ನೀವು ನಮ್ಮ ಚಾನಲನ್ನು ಮರೆಯದೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋವನ್ನು, ಈ ಮಾಹಿತಿಯನ್ನು ಮರೆಯದೆ ಎಲ್ಲ ಕಡೆ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಮತ್ತು ನಿಮ್ಮ ಪ್ರೋತ್ಸಾಹವನ್ನು ಕಮೆಂಟ್ ಮೂಲಕ ತಿಳಿಸಿ. ನೀವು ಕಮೆಂಟ್ ಮಾಡಿದ್ರೆ ನಾವು ಇದೇ ರೀತಿಯ ಹೆಚ್ಚು ಹೆಚ್ಚು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ನ ನಿಮ್ಮ ಬಳಿ ತಲುಪಿಸ್ತಾ ಇರ್ತೀವಿ. ಧನ್ಯವಾದಗಳು ವೀಕ್ಷಕರೇ.
ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾನು ಹೊಸ ಹೊಸ ವಿಡಿಯೋಸ್ನ ಅಪ್ಲೋಡ್ ಮಾಡಿದಾಗ ನೀವೇ ಮೊದಲು ನೋಡಿ.